October ತಿಂಗಳು ಸ್ತನ ಕ್ಯಾನ್ಸರ್ ಜಾಗೃತಿ ಮಾಸ ಅಂತಲೇ ಫೇಮಸ್ಸು. ಹೀಗಾಗಿ ಬೆಂಗಳೂರಿನ ಬನ್ನೇರ್ಘಟ್ಟ ರಸ್ತೆಯಲ್ಲಿರೋ ಅಪೋಲೋ ಆಸ್ಪತ್ರೆ ಸ್ತನ ಕ್ಯಾನ್ಸರ್ ವಿಜೇತೆಯರ ಸ್ಥೈರ್ಯ ಮತ್ತು ಶಕ್ತಿಯನ್ನ ಸಂಬೋಧಿಸುವ ಒಂದು ಅನನ್ಯ ಕಾರ್ಯಕ್ರಮವನ್ನ ಕಳೆದ ಶನಿವಾರ ಆಯೋಜಿಸಿತ್ತು. ಈ ಕಾರ್ಯಕ್ರಮ ಇದೀಗ ಸೀರೆ ರನ್ ಅಂತಲೇ ಖ್ಯಾತಿ ಗಳಿಸಿದೆ. ಹಾಗಾದ್ರೆ ಏನಿದು ಸೀರೆ ರನ್? ಈ ಕಾರ್ಯಕ್ರಮದ ವಿಶೇಷತೆ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸೀರೆಯಲ್ಲಿ ಓಡುವ ನೂರಾರು ಮಹಿಳೆಯರು, ಅವರೊಂದಿಗೆ ನೂರಕ್ಕೂ ಹೆಚ್ಚು ಕ್ಯಾನ್ಸರ್ ವಿಜೇತೆಯರು. ಹೌದು ವೀಕ್ಷಕರೇ, ಕಳೆದ ಶನಿವಾರ ಅಪೋಲೋ ಆಸ್ಪತ್ರೆ ವತಿಯಿಂದ ಆಯೋಜಿಸಲ್ಪಟ್ಟಿದ್ದ ಸ್ತನ ಕ್ಯಾನ್ಸರ್ ಜಾಗೃತಿ ಅಂಗವಾಗಿ ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಬನ್ನೇರುಘಟ್ಟ ರಸ್ತೆಯ ಅಪೋಲೋ ಆಸ್ಪತ್ರೆಯ ಮುಂದೆ ಬೆಳ್ಳಂಬೆಳಗ್ಗೆ ಜಮಾಯಿಸಿದ್ರು. ಅರ್ಲಿ ಮಾರ್ನಿಂಗ್ ಮಳೆ ಜಿನುಗುತ್ತಿದ್ರು ಅದನ್ನ ಲೆಕ್ಕಿಸದೆ ಕಾರ್ಯಕ್ರಮದಲ್ಲಿ ಅತ್ಯಂತ ಹುಮ್ಮಸ್ಸಿನಿಂದ ಭಾಗವಹಿಸಿ ಎಲ್ಲರ ಗಮನ ಸೆಳೆದ್ರು. ಸುಮಾರು ಒಂದು ಸಾವಿರ ಮಂದಿ ಓಟಗಾರರು ಭಾಗವಹಿಸಿದ ಈ ಕಾರ್ಯಕ್ರಮದಲ್ಲಿ ಮೂರು ಪಾಯಿಂಟ್ ಐದು ಕಿಲೋಮೀಟರ್ ಉತ್ಸಾಹ ಭರಿತ ಓಟ ನಡೀತು. ಸೀರೆಯು ಕೇವಲ ವಸ್ತ್ರವಲ್ಲ, ಅದು ಗೌರವ, ಶಕ್ತಿ ಮತ್ತು ಮಹಿಳೆಯರ ಆತ್ಮಸ್ಫೂರ್ತಿಯ ಪ್ರತೀಕ ಅಂತೇಳಿ ಜಯನಗರದ ಮಾಜಿ ಶಾಸಕಿ ಹಾಗೂ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ Soumya Reddy ಅವರು ಕಾರ್ಯಕ್ರಮವನ್ನ ಉದ್ಘಾಟಿಸಿ ಹೇಳಿದ್ರು.
ಬಹಳ ಸಂತೋಷ ಆಗ್ತಾ ಇದೆ, ಯಾಕಂದ್ರೆ ಆ, ನಾಲ್ಕೈದು ತಾಸು ಮುಂಚೆ ನಿಮ್ಗೆ ಗೊತ್ತು ಎಷ್ಟು ಭಾರಿ ಮಳೆ ಶುರುವಾಯ್ತು ಅಂತ. ಆದ್ರೆ ಇವತ್ತು ನಾನು ವಿಶೇಷವಾಗಿ ಅಪೋಲೋ ಹಾಸ್ಪಿಟಲ್ಸ್ಗೆ ಮತ್ತೆ ನಮ್ ಜೊತೆ ಡಾಕ್ಟರ್ ಜಯಂತಿ ಇದ್ದಾರೆ, ಮತ್ತೆ ಅಫ್ಕೋರ್ಸ್ ಡಾಕ್ಟರ್ ಯತೀಶ್, C O Akshay, ಮತ್ತೆ ಎಲ್ಲರೂ ಸಹ ಬಹಳ ಜನ ಮಹಿಳೆಯರು ಮತ್ತೆ ವಿಶೇಷವಾಗಿ cancer survivors ಇವತ್ತು ಬಂದಿದ್ರು. ಇವತ್ತು ನಾವು ಯಾಕೆ ಇವತ್ತು ಪಿಂಕ್ ಕಲರ್ ಹಾಕೊಂಡಿದೀವಿ, ರಿಬ್ಬನ್ ಹಾಕೊಂಡಿದೀವಿ ಅಂದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್, ಮಾಹಿತಿ, ಆ, ಆಮೇಲೆ ಅರ್ಲಿ ಡಿಟೆಕ್ಷನ್ ಎಷ್ಟೊಂದು ಮುಖ್ಯ ಅಂದ್ರೆ ನಿಮಗ್ ಗೊತ್ತು, ಎಲ್ಲೋ ಒಂದ್ ಕಡೆ ಬಹಳ ವರ್ಷ ಮುಂಚೆ ಕ್ಯಾನ್ಸರ್ ಅಂದ ತಕ್ಷಣ ಅಯ್ಯೋ it is ಒಂಥರ ಫೇಟಲ್ ಅಂತ ಜನರಿಗೆ ಮನ್ಸಲ್ಲಿ ಬರ್ತಿತ್ತು. ಆದ್ರೆ ಅದು ಈಗ ಸತ್ಯ ಅಲ್ಲ. ಯಾಕಂದ್ರೆ ಈಗ ಸ್ಟಾರ್ಟಿಂಗ್ ಅಲ್ಲೇ ಅವರು ಡಿಟೆಕ್ಟ್ ಮಾಡಿದ್ರೆ, ಚೆಕ್ ಮಾಡಿದ್ರೆ ಅದು ಅರ್ಲಿ ಸ್ಟೇಜಸ್ ಅಲ್ಲಿ hundred percent treatable and curable. ಆದಷ್ಟು ಹೆಚ್ಚು ನಾವು ಆ, ಜನರನ್ನ ಉಳ್ಸಕ್ಕಾಗತ್ತೆ. ಇವತ್ತು ಬಹಳ ಜನ ಬಂದಿದ್ರು. ನಾನು ವಿಶೇಷವಾಗಿ ಅಪೋಲೋ ಹಾಸ್ಪಿಟಲ್ಸ್ಗೆ ನಾನು ಅಭಿನಂದನೆ ಹೇಳ್ಬೇಕು ಅಂತ ಬಯಸ್ತೀನಿ. ಯಾಕಂದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಈ ರೀತಿ ಪ್ರತಿ ವರ್ಷ ಅವೇರ್ನೆಸ್ ಮಾಡ್ತಿದ್ದಾರೆ. ಇವತ್ತು ಸಾರಿ ರನ್ ಬಹಳ ಜನ ಆ, ಮಹಿಳೆಯರ ಜೊತೆ ಇವತ್ತು ನಾವು ಮಾಡಿದ್ವಿ.
ಸೀರೆ ರನ್ ಕೇವಲ ಆಚರಣೆಯಲ್ಲ, ಇದು ಚಳುವಳಿ. ಸ್ತನ ಕ್ಯಾನ್ಸರ್ ವಿರುದ್ಧ ಜಾಗೃತಿ ಮೂಡಿಸಲು ಇದು ಶಕ್ತಿಯ ಹೇಳಿಕೆ. ಈ ಓಟ ಕೇವಲ ದೈಹಿಕ ಪ್ರಯಾಣವಲ್ಲ, ಇದು ಐದು ಕೋಟಿ ಹೆಜ್ಜೆಗಳ ಧೈರ್ಯದ ಪಯಣ ಅಂತೇಳಿ ಅಪೋಲೋ ಆಸ್ಪತ್ರೆಯ ಬ್ರೆಸ್ಟ್ ಓಂಕಾಲಜಿ ವಿಭಾಗದ ಮುಖ್ಯ ಶಸ್ತ್ರಚಿಕಿತ್ಸಕಿ Dr Jayanthi Tumsi ಹೇಳಿದ್ರು.
ಇವತ್ತು ನಾವು ಒಂದು ಪಿಂಕ್ ಸಾರಿ ರನ್ ಅಂತ ಒಂದು ಅರೇಂಜ್ ಮಾಡಿದ್ವಿ. October Breast Cancer Awareness Month globally celebrate ಮಾಡ್ತಾ ಇದೀವಿ. ಇದರದ್ದು ಉದ್ದೇಶ ಏನು ಅಂದ್ರೆ, ಇದು ಆಕ್ಚುಲಿ ಹೋಲ್ ಇಯರ್ ಮಾಡಬೇಕು, ಬಟ್ ಅಕ್ಟೋಬರ್ ಅಲ್ಲಿ we bring about awareness, remind women that early detection can save lives, and early detection ಮಾಡೋದು ವಿಮೆನ್ ನಮ್ಮ ಕೈಯಲ್ಲಿ ಇದೆ. ಆಮೇಲೆ ಎಲ್ಲರೂ ಗಂಡಸರದು ಸಪೋರ್ಟ್ ಇದಕ್ಕೆ ಬೇಕು, because they have women in their family. Please support the women to do regular screening. Regular screening ಅಂದ್ರೆ ಏನು? ಟ್ವೆಂಟಿ ಇಯರ್ಸ್ ಆದ್ಮೇಲೆ monthly once breast self examination ಅಂತ ಎಲ್ಲ ಮಹಿಳೆಯರು ಮಾಡಬೇಕು. ಆಮೇಲೆ ಫಾರ್ಟಿ ಇಯರ್ಸ್ ಗಿಂತ ಜಾಸ್ತಿ ಆಗಿರೋ ಮಹಿಳೆಯರು ಇಯರ್ಲಿ ಒನ್ಸ್ ಮ್ಯಾಮೋಗ್ರಾಮ್ ಟೆಸ್ಟ್ ಮಾಡಬೇಕು. ಅರ್ಲಿ ಡಿಟೆಕ್ಷನ್ ಮಾಡಿದ್ರೆ ಮಾತ್ರ we can save lives. Breast cancer is a potentially curable cancer and no woman should lose out on it. Thank you very much. And ಇವತ್ತಿನ October event is meant for that. Thank you.
ಪ್ರತಿ ಹೆಜ್ಜೆಯು ಭಯ ಮತ್ತು ಕಳಂಕದ ವಿರುದ್ಧದ ಹೋರಾಟದ ಸಂಕೇತ ಅಂತೇಳಿ ಅಪೋಲೋ ಆಸ್ಪತ್ರೆಯ ಕರ್ನಾಟಕ ಸಿಇಒ ಅಕ್ಷಯ್ ಒಲೇಟಿ ಹೇಳಿದ್ರು. ಸೀರೆ ರನ್ ನಮ್ಮ ಚಿಕಿತ್ಸೆಯನ್ನ ಮೀರಿದ ಪ್ರಯಾಣದ ಸಂಕೇತ. ಪ್ರತಿಯೊಬ್ಬ ಮಹಿಳೆ ತನ್ನ ಆರೋಗ್ಯದ ಕಡೆ ಆದ್ಯತೆ ಕೊಡಬೇಕು ಅಂತೇಳಿ ಡಾಕ್ಟರ್ ವಿಜಯ್ ಅಗರ್ವಾಲ್ ಮತ್ತು ಪ್ರೊಫೆಸರ್ ವಿಶ್ವನಾಥ್ ಅವರು ಮುಂಚಿನ ಪತ್ತೆಯ ಅಗತ್ಯತೆಯನ್ನ ನೆನಪಿಸಿದ್ರು. ಅಷ್ಟೇ ಅಲ್ಲ, ಸಂಯೋಜಿತ ತಪಾಸಣೆಯಿಂದಷ್ಟೇ ಜೀವ ಉಳಿಸಬಹುದು ಅಂತಾನೂ ಎಚ್ಚರಿಸಿದ್ದಾರೆ. ಅಪೋಲೋ ಆಸ್ಪತ್ರೆ ವತಿಯಿಂದ ಕಳೆದ ಮೂರು ವರ್ಷಗಳಿಂದ ಸ್ತನ ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮ ನಡೆಯುತ್ತಿದೆ. ಹೀಗಾಗಿ ಮೂರನೇ ವರ್ಷದ ಸೀರೆ ರನ್ ಕೇವಲ ಓಟವಲ್ಲ, ಇದು ಆಶೆಯ ನಡಿಗೆ, ಆರೋಗ್ಯದ ಉತ್ಸವ ಮತ್ತು ಜೀವನದ ಸಂಭ್ರಮ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಅಪೋಲೋ ಆಸ್ಪತ್ರೆ ನಿಮ್ಮ ಆರೋಗ್ಯ ನಮ್ಮ ಪ್ರೇರಣೆ ಅಂತಿದೆ. ಅಪೋಲೋ ಆಸ್ಪತ್ರೆ ವತಿಯಿಂದ ಪ್ರತಿ ವರ್ಷ ನಡೆಯುತ್ತಿರೋ ಸ್ತನ ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.